ಪ್ರತಿದಿನ ದೇವರ ವಾಕ್ಯ.
ಯೆಹೋಶುವ 1ನೇ ಅಧ್ಯಾಯ 8ನೇ ವಾಕ್ಯ, ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡಿ, ಆಗ ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ, ಕೃತಾರ್ಥನಾಗುವಿ. ಈ ವಾಕ್ಯದಲ್ಲಿ ದೇವರು ಯೆಹೋಶುವನ ಸಂಗಡ ಮಾತನಾಡಿ ಅವನಿಗೆ ಆಲೋಚನೆಯಾಗಿ ವಾಗ್ದಾನಗಳಾಗಿ ನುಡಿದಂಥ ಅನೇಕ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಆ ರೀತಿಯಾಗಿ ಕೊಡುತ್ತಿರುವಂಥ ಒಂದು ಆಲೋಚನೆಯ ವಿಷಯವಾಗಿ ಇಲ್ಲಿ ತಿಳಿಸಿ, ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡಿ, ಆಗ ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ, ಕೃತಾರ್ಥನಾಗುವಿ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ನೋಡುವಾಗ ಯೆಹೋಶುವನು ಒಂದು 25-30 ಲಕ್ಷ ಜನರನ್ನು ಕಾನಾನ್ ದೇಶವನ್ನು ಸ್ವತಂತ್ರಿಸಿಕೊಳ್ಳುವ ಹಾಗೆ ಯುದ್ಧಕ್ಕೋಸ್ಕರ ಮುನ್ನಡೆಸುತ್ತಾ ಇದ್ದಾನೆ. ಈಗ ಧರ್ಮಶಾಸ್ತ್ರವು ನಿನ್ನ ಬಾಯಲ್ಲಿರಲಿ, ಅದನ್ನು ಹಗಲಿರುಳು ಧ್ಯಾನಿಸುತ್ತಾ ಇರು ಎಂಬುದಾಗಿ ಹೇಳುತ್ತಿರುವಂಥದ್ದು ಆ ಜನರಿಗೆ ಅದನ್ನ ಬೋಧಿಸುವುದಕ್ಕೆ, ಉಪದೇಶಿಸುವುದಕ್ಕೆ ಅಲ್ಲ, ಬದಲಾಗಿ ನೀನದನ್ನ ಕೈಗೊಂಡು ನಡೆಯುವುದಕ್ಕೆ, ನೀನದರ ಪ್ರಕಾರವಾಗಿ ನಡಿ, ಹಾಗೆ ಇತರರನ್ನು ಕೂಡ ನಡೆಯುವುದಕ್ಕೆ ಬೋಧಿಸು, ತಿಳಿಸು, ಎಚ್ಚರಿಸು ಎಂಬುದಾಗಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಆಗ ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ, ಕೃತಾರ್ಥನಾಗುವಿ ಎಂಬುದಾಗಿ ಕೂಡ ದೇವರು ವಾಗ್ದಾನ ಮಾಡುತ್ತಾ ಇದ್ದಾರೆ. ಈ ದಿವಸಗಳು ನಮ್ಮ ಜೀವಿತಗಳಲ್ಲಿ ಕೂಡ ನಾವು ದೇವರ ವಾಕ್ಯಗಳನ್ನು ಹಗಲು ರಾತ್ರಿ ಧ್ಯಾನಿಸುವಂಥದ್ದು, ಅದನ್ನು ಕೈಗೊಂಡು ನಡೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ನಾವು ಅನೇಕ ಬಾರಿ ವಾಕ್ಯಗಳನ್ನು ಓದುವಾಗ ನಮ್ಮ ಜೀವಿತಕ್ಕೆಂದು ತೆಗೆದುಕೊಳ್ಳುವುದೇ ಇಲ್ಲ, ನಾವು ಅದನ್ನು ಅನುಸರಿಸಬೇಕು, ಅದನ್ನು ಕೈಗೊಂಡು ನಡೆಯಬೇಕೆಂಬುದಾಗಿ ಯೋಚಿಸುವುದೇ ಇಲ್ಲ. ಇನ್ನು ಕೆಲವರು ವಾಕ್ಯಗಳನ್ನು ಓದುವಾಗ ಏನೂ ಕೂಡ ಅರ್ಥವಾಗದೆ ಮಂತ್ರಪುಸ್ತಕದ ಹಾಗೆ ಪದೇ ಪದೇ ಓದುತ್ತಾ ದೇವರು ಏನು ಆಶೀರ್ವಾದವನ್ನು ಕೊಡುತ್ತಾರೆ ಎಂಬುದಾಗಿ ಅಂದುಕೊಳ್ಳುತ್ತಾರೆ. ನಿಜಕ್ಕೂ ಕೂಡ ನಾವು ವಾಕ್ಯಗಳನ್ನು ಓದಿ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಅನುಸರಿಸಿ ದೇವರ ಚಿತ್ತಾನುಸಾರವಾಗಿ ನಡೆಯುವಾಗಲೇ ದೇವರು ನಮ್ಮನ್ನ ಮೆಚ್ಚಿ ಆಶೀರ್ವದಿಸುವಂಥದ್ದು. ಆದ್ದರಿಂದ ಪವಿತ್ರಾತ್ಮನ ಸಹಾಯವನ್ನ ಅಪೇಕ್ಷಿಸಿ ಆತ ನಮಗೆ ಈ ವಾಕ್ಯಗಳನ್ನು ಹೇಳಿಕೊಡುವಂತೆ, ಅದರ ಅರ್ಥಗಳನ್ನು ನಾವು ಗ್ರಹಿಸಿಕೊಳ್ಳುವಂತೆ ಪ್ರಾರ್ಥನೆಯಲ್ಲಿ ದೇವರ ವಾಕ್ಯಗಳನ್ನು ಓದುವಂಥದ್ದು, ಧ್ಯಾನಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಹಾಗೆ ನಮ್ಮ ಪ್ರತಿನಿತ್ಯದ ಒಂದೊಂದು ವಿಷಯದಲ್ಲಿ ಕೂಡ ದೇವರ ವಾಕ್ಯದೊಟ್ಟಿಗೆ ಹೋಲಿಸಿ ಕಾರ್ಯಗಳನ್ನು ಮಾಡುವಂಥದ್ದು, ತೀರ್ಮಾನಗಳನ್ನು ತೆಗೆದುಕೊಳ್ಳುವಂಥದ್ದು ಬಹಳ ಅವಶ್ಯ. ಬರೀ ವಾಕ್ಯವನ್ನು ಓದಿದೆ, ಧ್ಯಾನಿಸಿದೆ ಎಂಬುದಾಗಿ ಅಂದುಕೊಂಡು ಇಷ್ಟ ಬಂದ ಮಾರ್ಗದಲ್ಲಿ ನಡೆದರೆ, ಇಷ್ಟ ಬಂದ ಹಾಗೆ ತೀರ್ಮಾನ ಮಾಡಿಕೊಂಡರೆ ನಮ್ಮ ಜೀವಿತಗಳು ಸೈತಾನನ ಉರುಳಿಗೆ ಸಿಕ್ಕಿ ಬೀಳುತ್ತವೆ. ಕಾರಣ, ಸೈತಾನನು ವಾಕ್ಯವನ್ನು ಇಟ್ಟುಕೊಂಡು ಕೂಡ ಶೋಧನೆಗೆ ಗುರಿ ಮಾಡುತ್ತಾನೆ. ಆದ್ದರಿಂದ ವಾಕ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂಥದ್ದು, ಜೀವನದಲ್ಲಿ ಅದನ್ನು ಸರಿಯಾಗಿ ಅನುಸರಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತವು ಶ್ರೇಷ್ಠವಾದಂಥ ಉದ್ದೇಶಕ್ಕೋಸ್ಕರ ಆರಿಸಿಕೊಳ್ಳಲ್ಪಟ್ಟಿದೆ. ದೇವರು ವಿಶೇಷವಾದಂಥ ಕಾರ್ಯಗಳನ್ನು ನಿಮ್ಮ ಮೂಲಕವಾಗಿ ನೆರವೇರಿಸುವುದಕ್ಕೆ ಬಯಸುತ್ತಾ ಇದ್ದಾರೆ. ಆದ್ದರಿಂದ ಈ ದಿವಸ ದೇವರು ತನ್ನ ವಾಕ್ಯಗಳ ಮೂಲಕವಾಗಿ ನಿಮಗೆ ಆಲೋಚನೆಯನ್ನು ಕೊಡುತ್ತಾ ಇದ್ದಾರೆ. ಆತನ ವಾಕ್ಯಗಳು ಯಾವಾಗಲೂ ಕೂಡ ನಿಮ್ಮ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡೆಯಿರಿ. ನೀವು ನಿಜವಾಗಿ ನಿಮ್ಮ ಮಾರ್ಗದಲ್ಲಿ ಎಲ್ಲ ಸಫಲರಾಗುತ್ತೀರಾ, ಕೃತಾರ್ಥರಾಗುತ್ತೀರಾ. ದೇವರು ನಿಮ್ಮ ಸಂಗಡ ಇದ್ದುಕೊಂಡು ವಿಶೇಷವಾಗಿ ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸುತ್ತಾರೆ. ಆ ರೀತಿಯಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೆಹೋಶುವನ ನೋಡಿ ನೀನು ನುಡಿದ ಪ್ರಕಾರವಾಗಿ ಈ ದಿವಸಗಳಲ್ಲಿ ಅಪ್ಪ ನಾವು ಆ ವಾಕ್ಯಗಳಿಗೆ ವಿಧೇಯರಾಗುವುದಕ್ಕೆ ಸಮರ್ಪಿಸ್ತಾ ಇದ್ದೇವೆ. ನಿನ್ನ ವಾಕ್ಯಗಳನ್ನು ಅಪ್ಪ ಯಾವಾಗಲೂ ನಮ್ಮ ಬಾಯಲ್ಲಿ ಇಟ್ಟುಕೊಳ್ಳುವುದಕ್ಕೂ ನಮ್ಮ ಹೃದಯದಲ್ಲಿ ಅದನ್ನು ಹುದುಗಿಸಿಕೊಳ್ಳುವುದಕ್ಕೂ ನಮಗೆ ಸಹಾಯ ಮಾಡು. ಹಗಲಿರುಳು ಅಪ್ಪ ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಅಪ್ಪ ಕೈಗೊಂಡು ನಡೆಯುತ್ತಾ ಹೋಗುವ ಮಾರ್ಗದಲ್ಲೆಲ್ಲ ಅಪ್ಪ ಸಫಲವಾಗುತ್ತಾ ಕೃತಾರ್ಥರಾಗುತ್ತಾ ಜೀವಿತವನ್ನು ನಡೆಸುವುದಕ್ಕೆ ಒಬ್ಬೊಬ್ಬರಿಗೂ ಕೃಪೆ ಮಾಡು ಕರ್ತನೆ. ವಾಕ್ಯಗಳನ್ನು ಹಿಡಿದಪ್ಪ ಸೈತಾನನ ಜಯಿಸುವುದಕ್ಕೂ ಅದರ ಅರ್ಥಗಳನ್ನು ಗ್ರಹಿಸಿಕೊಂಡು ಅಪ್ಪ ನಿನ್ನಲ್ಲಿ ಬೆಳೆದು ಬರುವುದಕ್ಕೂ ಒಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ಗೊಂದಲಗಳು ನೀಗಿ ಹೋಗಲಿ, ಗಲಿಬಿಲಿಗಳು ನೀಗಿ ಹೋಗಲಿ ಅಪ್ಪ. ನಿನ್ನ ಜೀವಳಂತ ವಾಕ್ಯಗಳು ಕಾರ್ಯಗಳನ್ನು ಸಾಧಿಸಲಿ ಕರ್ತನೆ, ವಿಷಯಗಳನ್ನು ನೆರವೇರಿಸಲಿ ಅಪ್ಪ. ನಿನ್ನ ಮಕ್ಕಳು ನಂಬಿಕೆಯಿಂದ ಪ್ರಾರ್ಥಿಸುವಾಗ ಹಾಗೆ ನಡೆಯಲಿ ಕರ್ತನೆ. ನಿನ್ನ ಅದ್ಭುತ ಕಾರ್ಯಗಳನ್ನು ತೋರ್ಪಡಿಸು, ವಿಶೇಷವಾಗಿ ಆಶೀರ್ವದಿಸು. ನಿನ್ನನ್ನು ಆಶ್ರಯಿಸಿಕೊಂಡವರನ್ನ ಬಲ್ಲಂಥ ದೇವರೇ ಅಪ್ಪ, ನಿನ್ನ ಮಕ್ಕಳನ್ನು ಅರಿತು ಅವರ ವಿಷಯಗಳಿಗೆ ಬಿಡುಗಡೆಯನ್ನು, ಆಶೀರ್ವಾದಗಳನ್ನು, ಮೇಲುಗಳನ್ನು ಅನುಗ್ರಹಿಸಿ ಘನಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.